ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. RCB ಫ್ಯಾನ್ಸ್ಗೊಂದು ದೊಡ್ಡ ಖುಷಿ ವಿಚಾರ ಅದೇನೆಂದರೆ, 9 ವರ್ಷದ ಬಳಿಕ ಇವತ್ತು ಮೊದಲ ಬಾರಿಗೆ ಪ್ಲೇ ಆಫ್ನ ಮೊದಲ ಹಂತದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ 10 ಓವರ್ಗಳ ವಿರುದ್ಧ ಗೆದ್ದು ಇದೀಗ ಫೈನಲ್ ತಲುಪಿದೆ ಮತ್ತು ಫೈನಲ್ ತಲುಪಿದಂಥ ಮೊದಲ ತಂಡವಾಗಿ ಹೊರಹೊಮ್ಮಿದೆ. ಹಾಗಾಗಿ RCB ಫ್ಯಾನ್ಸಿಗಂತೂ ದೊಡ್ಡ ಖುಷಿಯ ವಿಚಾರ. ಈ ಸಲದ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಕನ್ಸಲ್ಲೂ ಹೇಳ್ತಾ ಇದ್ರು. ಅದೀಗ ನನ್ಸಾಗುವಂಥ ಕಾಲ ಸನ್ನಿಹಿತವಾಗಿದೆ. ಕೇವಲ ಒಂದು 3-4 ದಿನ ಅಷ್ಟೇ ಬಾಕಿ ಇದೆ. ನೋಡಿ, ಇವತ್ತು ಚಂಡೀಗಢದಲ್ಲಿ ನಡೆದಂಥ ಮ್ಯಾಚ್ ಇದೆಯಲ್ಲ, ಆ ಮ್ಯಾಚ್ ಟಾಸ್ ವಿನ್ ಆಗಿ ಅವರಿಗೆ ಬ್ಯಾಟಿಂಗ್ ಕೊಟ್ಟರಲ್ಲ ನಮ್ಮವರು, ಆವಾಗಲೇ ನಮ್ಮ RCB ಅರ್ಧ ಗೆದ್ಕೊಂಡಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದಂಥ ಪಂಜಾಬ್ ಕಿಂಗ್ಸ್ ಇದೆಯಲ್ಲ, ಪ್ರೀತಿ ಜಿಂಟಾ ಅವರ ಪಂಜಾಬ್ ಕಿಂಗ್ಸ್, ಅಂದರೆ ಶ್ರೇಯಸ್ ಅಯ್ಯರ್ ಅವರ ಕ್ಯಾಪ್ಟನ್ಸಿಲಿ ಆಡಿದಂಥ ಪಂಜಾಬ್ ಕಿಂಗ್ಸ್ ಈ ಸಲ ಅತ್ಯುತ್ತಮವಾಗಿ ಆಡ್ಕೊಂಡು ಬಂದಿತ್ತು. ಪ್ಲೇ ಆಫ್ನ ಮೊದಲ ಎರಡು ಪಂಗಡವಾಗಿ RCB ಮತ್ತು ಪಂಜಾಬ್ ಕಿಂಗ್ಸ್ ಇತ್ತು. ಹಾಗಾಗಿ ಮೊದಲ ಪ್ಲೇ ಆಫ್ನ ಮೊದಲ ಪಂದ್ಯವಾಗಿ ಇವತ್ತು ನಡೆದಂಥ ಚಂಡೀಗಢದಲ್ಲಿ ನಡೆದಂಥ ಪಂದ್ಯದಲ್ಲಿ ಮೊದಲು ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಂಥ RCB Punjab ತಂಡವನ್ನು ಕೇವಲ 101 ರನ್ಗಳಿಗೆ ಕಟ್ಟು ಹಾಕುವಲ್ಲಿ ಯಶಸ್ವಿಯಾಯಿತು. ನೋಡಿ, ಫೈನಲ್ ಪಂದ್ಯ ಅಂದ ಕೂಡಲೇ ಒಂದು ದೊಡ್ಡ ರೋಚಕತೆ ಇರುತ್ತೆ, ದೊಡ್ಡ ಹೊಡಿಬಡಿ ಆಟ ಇರುತ್ತೆ, 200 200ಕ್ಕಿಂತ ಮೇಲೆ ಹೊಡಿಬೇಕಾಗಿರುತ್ತೆ. ಆದ್ರೆ ಇವತ್ತಾಗಿದ್ದೆ ಬೇರೆ. ಆ ಪಿಚ್ನಲ್ಲಿ, ಚಂಡೀಗಢದ ಪಿಚ್ನಲ್ಲಿ ಬೌಲರಿಗೆ ತುಂಬಾ ಸಪೋರ್ಟ್ ಆಗ್ತಿತ್ತು. ಒಂದ್ ಕಡೆ ಸ್ಪಿನ್ನರ್ ಸಪೋರ್ಟ್ ಆಗ್ತಿದ್ರೆ, ಒಂದ್ ಕಡೆ ಸ್ಪೀಡ್ ಬೌಲರ್ ಕೂಡ ಬೌನ್ಸ್ ಅನ್ನು ಹಾಕಿ ಕೀಪರ್ಗೆ ಬಾಲ್ ಅನ್ನು ತಲುಪಿಸುವಲ್ಲಿ ಬೌಲರ್ಗಳು ಕೂಡ ಯಶಸ್ವಿ ಆಗ್ತಿದ್ರು. ಅದರ ಮೊದಲ ಹಂತವಾಗಿ ಯಶ್ ದಯಾಳ್ ಆಗಿರ್ಬೋದು, ಭುವನೇಶ್ವರ್ ಕುಮಾರ್ ಆಗಿರ್ಬೋದು, ಆ ನಂತರ ಬಂದಂತ ಹೆಸಲ್ವುಡ್ ಆಗಿರ್ಬೋದು, ಮೂವರು ಕೂಡ ವಿಕೆಟ್ ಮೇಲೆ ವಿಕೆಟ್ ತೆಗಿತಾನೆ ಬಂದರು. 9ನೇ ರನ್ನಿಗೆ ಒಂದು ವಿಕೆಟ್ ಹೋಗುತ್ತೆ, 27 ರನ್ನಿಗೆ ಎರಡು ವಿಕೆಟ್ ಹೋಗುತ್ತೆ, ಹಾಗೆ 30, 50, 60ಕ್ಕೆ ಎರಡು ವಿಕೆಟ್ ಹೋಗುತ್ತೆ, 70ಕ್ಕೆ ಹೋಗುತ್ತೆ, 90ಕ್ಕೆ ಹೋಗುತ್ತೆ, 101ಕ್ಕೆ ಆಲ್ ಔಟ್ ಆಗ್ಬಿಡುತ್ತೆ. ಅಲ್ಲಿ ಕೂಡ 18 ರನ್ನು, 20 ರನ್ ಅಷ್ಟೇ. ಮಾರ್ಕಸ್ ಸ್ಟೋನಿಸ್ ಕೇವಲ 26 ಹೊಡಿತಾರೆ, ಅದೇ ಅವರ ಹೈಯೆಸ್ಟ್ ಸ್ಕೋರ್ ಆಗುತ್ತೆ. ಅದಾದ ನಂತರ 14.1 ಓವರ್ನಲ್ಲಿ ಪಂಜಾಬ್ ತಂಡ ನಿರಾಶಾದಾಯಕವಾಗಿ ಸೆಮಿಫೈನಲ್ ಪಂದ್ಯದಲ್ಲಿ, ಅಂದರೆ ಪ್ಲೇ ಆಫ್ ಪಂದ್ಯದಲ್ಲಿ ಕೇವಲ 101 ರನ್ ಅನ್ನು ಹೊಡಿಲಿಕ್ಕೆ ಮಾತ್ರ ಸಾಧ್ಯವಾಗುತ್ತೆ. ಅದಾದ ನಂತರ ನಮ್ಮ RCB Virat Kohli ಮತ್ತು ಫಿಲಿಪ್ ಸಾಲ್ಟ್ ಬ್ಯಾಟಿಂಗ್ ಬರ್ತಾರೆ. ಜೋಶ್ ಇರುತ್ತೆ, ಹುಮ್ಮಸ್ ಇರುತ್ತೆ, ಏನು ಐದಾರು ಓವರ್ ಹೊಡೆದಾಕ್ತಾರೆ ಅಥವಾ ಬೌಲಿಂಗ್ ಸಪೋರ್ಟ್ ಮಾಡ್ತೀನಿ, ಪಿಚ್ನಲ್ಲಿ ಸ್ವಲ್ಪ ಎಡವುತ್ತಾರೆ ಅನ್ನುವಂಥ ಸಂದೇಹ ಕೂಡ ಇರುತ್ತೆ. ಆದರೆ ಎಲ್ಲ ಮೂಲೆ ಮೂಲೆಯಲ್ಲೂ ಕೂಡ RCB, RCB, Kohli, Kohli ಅನ್ನುವಂಥ ಒಂದು ದೊಡ್ಡ ಜಯಘೋಷ ಅಥವಾ ದೊಡ್ಡ ಘೋಷ ಕೇಳಿಬರುತ್ತೆ. ಆದರೆ ಮ್ಯಾಚ್ನ ಒಂದೆರಡು ಓವರ್ ಅಂತರದಲ್ಲಿ ವಿರಾಟ್ ಕೊಹ್ಲಿ 12 ರನ್ ಅನ್ನು ಹೊಡೆದು ವಿಕೆಟ್ ಅನ್ನು ಒಪ್ಪಿಸಿದಾಗ ಒಂದು ಸ್ವಲ್ಪ ಸ್ವಲ್ಪ ಹಿನ್ನಡೆ ಆಗುತ್ತೆ ಅನ್ನುವಂಥ ಒಂದು ಮುಜುಗರ ಅಥವಾ ಒಂದು ಸಂದೇಹ ಕೂಡ ಬರುತ್ತೆ. ಆದರೆ ಒಂದು ಕಡೆಯಿಂದ ಫಿಲಿಪ್ ಸಾಲ್ಟ್ ಅವರು 4 ಮೇಲೆ 4, 6 ಮೇಲೆ 6 ಹೊಡಿತಾನೆ ಇರ್ತಾರೆ. ಆದರೆ ಅಲ್ಲೂ ಕೂಡ ಮೊದಲ ಒಂದು 3-4 ಓವರ್ಗಳಲ್ಲಿ ಪಂಜಾಬ್ನ ಬೌಲರ್ಗಳು ಕೂಡ, ಅದರಲ್ಲೂ ಜೇಸಮ್ ಆಗಿರ್ಬೋದು, ಹೀಗೆ ಅನೇಕ ಬೌಲರ್ಗಳು ಸ್ವಲ್ಪ ಬೌನ್ಸ್ ಹಾಕುವಲ್ಲಿ ಮತ್ತು ಕೀಪರ್ಗಳಿಗೆ ಆ ಬಾಲನ್ನು ತಲುಪಿಸುವಲ್ಲಿ, ಔಟ್ಸೈಡ್ ಸ್ವಿಂಗ್ ಮಾಡುವಲ್ಲಿ ಕೂಡ ಯಶಸ್ವಿ ಆಗ್ತಾರೆ. ಅದಾದ ನಂತರ ಯಾವಾಗ ಮಯಾಂಕ್ ಅಗರ್ವಾಲ್ ಬರ್ತಾರಲ್ಲ, ಮಯಾಂಕ್ ಅಗರ್ವಾಲ್ ಒಂದೆರಡು ಫೋರ್ ಹೊಡೆದ ನಂತರ ಆ ಕಡೆಯಿಂದ ಫಿಲಿಪ್ ಸಾಲ್ಟ್ ಅವರು 4 ಮೇಲೆ 4 ಹೊಡಿತಾರೆ, 6 ಮೇಲೆ 6 ಹೊಡಿತಾರೆ. ಅಂದ್ರೆ 4 ಓವರಿಗೆ 40 ರನ್ ಹೊಡಿತಾರೆ, 5 ಓವರ್ಗೆ 50 ರನ್ ಹೊಡಿತಾರೆ. ಈಗ ಹತ್ತತ್ತು ರನ್, ಹತ್ತತ್ತು ರನ್ ಸರಾಸರಿಯಲ್ಲಿ ಹೊಡ್ಕೊಂಡು ಹೋಗ್ತಾನೆ ಇರ್ತಾರೆ.
ಆ ನಂತರ ಮಯಾಂಕ್ ಅಗ್ರವಾಲ್ ಔಟ್ ಆದ ನಂತರ ಬಂದಂತ ಕ್ಯಾಪ್ಟನ್ ರಜತ್ ಪಾಟೀದಾರ್ ಕೂಡ ಕೇವಲ ಕೇವಲ 3-4 ಎಸೆತವನ್ನ ಅಥವಾ ಆ ಹೊಡೆದು ಆಟವನ್ನು ಮುಗಿಸ್ಬೇಕೆನ್ನೋ ದೃಷ್ಟಿಯಲ್ಲಿ ಸ್ಪೀಡಾಗಿ ಆಡ್ತಾರೆ. 10 ಓವರ್ನಲ್ಲಿ ನಮ್ಮ RCB ತಂಡ 106 ರನ್, ಅಂದ್ರೆ 100 ರನ್ ರೀಚ್ ಆದ ನಂತರ, 101 ರನ್ ರೀಚ್ ಆದ ನಂತರ, ಸಿಕ್ಸ್ ಹೊಡೆದ ನಂತರ 106 ರನ್ ಆಗುತ್ತೆ. ಹೀಗಾಗಿ RCB ತಂಡ ಮೊದಲ ಹಂತವಾಗಿ ಮೊದಲ ಪ್ಲೇ ಆಫ್ನಲ್ಲಿ ಗೆದ್ದು ಇದೀಗ ನಿರಾಶಯವಾಗಿ, ಅಂದ್ರೆ ಆತಂಕರಹಿತವಾಗಿ ಫೈನಲ್ ಪ್ರವೇಶ ಮಾಡಿದೆ. ಅದಾದ ನಂತರ ಈಗ GT ಮತ್ತು ಮುಂಬೈ ತಂಡಗಳ ನಡುವೆ ಎಲಿಮಿನೇಟ್ ಪಂದ್ಯ ಆಗುತ್ತೆ. ಎಲಿಮಿನೇಟ್ ಪಂದ್ಯ ಆದ ನಂತರ ಅಲ್ಲಿ ಗೆದ್ದಂಥವ್ರು ಮತ್ತೆ ಈ ಪ್ಲೇ ಆಫ್ನಲ್ಲಿ ಸೋತಂತ ಪಂಜಾಬ್ ವಿರುದ್ಧ ಗೆಲ್ಬೇಕಾಗತ್ತೆ, ಅಥವಾ ಅವರ ಮ್ಯಾಚ್ ಮುಖಾಮುಖಿ ಆಗಿದೆ. ಅಲ್ಲಿ ಯಾರು ಗೆಲ್ತಾರಲ್ಲ, ಪಂಜಾಬ್ ಮತ್ತು ಆ ಎಲಿಮಿನೇಟರ್ ಇಂದ ಗೆದ್ದು ಬಂದಂತ ಆ ತಂಡ ಅವರ ಮಧ್ಯೆ ಪಂದ್ಯವಾಗಿ ಆ ಪಂದ್ಯದಲ್ಲಿ ಗೆದ್ದಂಥವ್ರು ಮತ್ತೆ RCB ಮುಖಾಮುಖಿ ಆಗ್ತಾರೆ. ಅಲ್ಲಿ ಪಂಜಾಬ್ ಮತ್ತೆ ಮುಖಾಮುಖಿ ಅಂತ ಚಾನ್ಸ್ ಕೂಡ ಇದೆ, ಅಥವಾ ಅಲ್ಲಿ ಗೆದ್ದಂಥವ್ರು ಮತ್ತೆ ಪಂಜಾಬನ್ನು ಸೋಲಿಸಿ ಅವರು ಬರುವಂತ ಒಂದು ಚಾನ್ಸ್ ಕೂಡ ಇರುತ್ತೆ. ಇಲ್ಲಿ ಒಂದನ್ನು ಲೆಕ್ಕ ಮಾಡೋದಾದ್ರೆ 2008ರಲ್ಲಿ ಸ್ಟಾರ್ಟ್ ಆದಂತ IPL ಇದಿಲ್ಲ. IPL ಇಂದ ಇಲ್ಲಿಯ ತನಕ ನಮ್ಮ RCB ಕೇವಲ 4ರಲ್ಲಿ ಮಾತ್ರ ಫೈನಲ್ ಅನ್ನು ತಲುಪಿದೆ. 2009 ಇರ್ಬೋದು, 2011 ಇರ್ಬೋದು, ಅದಾದ ನಂತರ ತುಂಬಾ ಗ್ಯಾಪ್ ಆಯಿತು. 2016ರಲ್ಲಿ ಒಂದ್ಸಲ ಫೈನಲ್ ತಲುಪುತ್ತೆ. ಅದಾದ ನಂತರ ಲಾಂಗ್ ಗ್ಯಾಪ್, 9 ವರ್ಷಗಳ ಬಳಿಕ ನಮ್ಮ RCB final ತಲುಪಿದೆ. ಅದರಲ್ಲೂ ಪ್ಲೇ ಆಫ್ನ ಮೊದಲ ಹಂತವಾಗಿ ತಲುಪಿದ್ದು ಇದು ಮೊದಲ ಬಾರಿ ಅಂತ ಹೇಳ್ಬೋದು. ಮತ್ತೊಂದು ಲೆಕ್ಕಾಚಾರವನ್ನು ನೋಡ್ತಾ ಇದ್ರೆ ಆ ಪ್ಲೇ ಆಫ್ ಹಂತ ಸ್ಟಾರ್ಟ್ ಆಗಿದೆ 2011ರಲ್ಲಿ. ಅಂದ್ರೆ ಇಲ್ಲಿಯ ತನಕ 14 ಸೀಸನ್ ಆಗಿದೆ. 2008ರಲ್ಲಿ ಸ್ಟಾರ್ಟ್ ಆಗಿದ್ರು ಕೂಡ 2011ರ ತನಕ ಪ್ಲೇ ಆಫ್ ಇರಲಿಲ್ಲ. 2 ಸೆಮಿಫೈನಲ್ ಇರ್ತಿತ್ತು, ಗ್ರೂಪ್ ಎ ಗ್ರೂಪ್ ಬಿ ಅಂತ. ಆ ನಂತರ ಸೆಮಿಫೈನಲ್ ಗೆದ್ದಂತೂ ನೇರವಾಗಿ ಫೈನಲ್ ಅನ್ನು ಹಂತ ತಲುಪ್ತಿದ್ರು. ಫೈನಲ್ ಅಲ್ಲಿ ಒಂದು ಮ್ಯಾಚ್ ಆಗಿ ಫೈನಲ್ ಡಿಸೈಡ್ ಆಗ್ತಿತ್ತು ಕಿರೀಟ ಯಾರಿಗಂತ. ಆದ್ರೆ 2011ರ ನಂತರ ಈ ಪ್ಲೇ ಆಫ್ ಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ಪ್ಲೇ ಆಫ್ ನಲ್ಲಿ ಮೊದಲು ಗೆದ್ದು ಫೈನಲ್ ತಲುಪ್ತಾರಲ್ಲ, ಇಲ್ಲಿ ತನಕ 14 ಸೀಸನ್ ಅಲ್ಲಿ ಪ್ಲೇ ಆಫ್ ಈ ಆರಂಭವಾಗಿದೆ. 14 ಸೀಸನ್ ಅಲ್ಲಿ 11 ಬಾರಿ ಪ್ಲೇ ಆಫ್ ನ ಮೊದಲ ಹಂತವಾಗಿ ಯಾರು ಗೆದ್ದಿರ್ತಾರಲ್ಲ ಅವರು ವಿನ್ ಆಗಿದ್ದಾರೆ ಅನ್ನುವಂತ ಒಂದು ಸತ್ಯ ಸಂಗತಿ ಅಥವಾ ಇತಿಹಾಸ ಹೇಳುತ್ತೆ. ಹಾಗಾಗಿ ಈ ಸಲ ಕಪ್ ನಮ್ದೇ ಅನ್ನೋದು ಬಹುತೇಕ ಖಚಿತವಾಗುತ್ತೆ. ಯಾಕಂದ್ರೆ ನಾವು ಕೂಡ ಫೈನಲ್ ಪಂದ್ಯ ಅಂದ್ರೆ ಪ್ಲೇ ಆಫ್ ನಲ್ಲಿ ಗೆದ್ದು ಮೊದಲ ಪಂದ್ಯವನ್ನು ಗೆದ್ದು ಈಗ ನೇರವಾಗಿ ಫೈನಲ್ ಹಂತವನ್ನು ತಲುಪಿದ್ದೇವೆ. ಇವೆಲ್ಲವನ್ನು ನೋಡ್ತಾ ಇದ್ರೆ 2009ರಲ್ಲಿ ನಮ್ಗೆ ಗೆಲ್ಲಿಕ್ಕಾಗಲಿಲ್ಲ, 2011ರಲ್ಲಿ ಗೆಲ್ಲಿಕ್ಕಾಗಿಲ್ಲ, 2016ರಲ್ಲಿ ಗೆಲ್ಲಿಕ್ಕಾಗಿಲ್ಲ. ಆದ್ರೆ ಇದೀಗ ನೇರವಾಗಿ ಕಾನ್ಫಿಡೆಂಟ್ ಆಗಿ ಹೋಗಿದ್ದೇವೆ ಫೈನಲ್ಗೆ. ಫೈನಲ್ ನಲ್ಲಿ ಕಾನ್ಫಿಡೆಂಟ್ ಆಗಿ ಆಡ್ತೇವೆ ಅನ್ನುವಂತ ಒಂದು ಲೆಕ್ಕಾಚಾರ ಇದೆ. ಹಾಗಾಗಿ ಜೂನ್ 3ರಂದು ಫೈನಲ್ ಇದೆ. ಫೈನಲ್ ಯಾವ ಟೀಮ್ ಬಂದರೂ ನಮಗೇನು ತೊಂದರೆ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಫಿಲಿಪ್ ಸಾಲ್ಟ್ ಇದ್ದಾರೆ, ವಿರಾಟ್ ಕೊಹ್ಲಿ ಇದ್ದಾರೆ, ರಜತ್ ಪಾಟಿದಾರ್ ಇದ್ದಾರೆ, ಜಿತೇಶ್ ಶರ್ಮಾ ಇದ್ದಾರೆ, ಮಯಾಂಕ್ ಅಗರ್ವಾಲ್ ಎನ್ನುವಂತ ಒಂದು ಒಬ್ಬ ಆಫ್ ಸೈಡ್ ಬ್ಯಾಟ್ ಮಾಡುವಂತ ಅಥವಾ ಸ್ಟ್ರೈಟ್ ಬ್ಯಾಟ್ ಮಾಡುವಂತ ಒಬ್ಬ ಪ್ರತಿಭಾನ್ವಿತ ಆಟಗಾರ ಇದ್ದಾರೆ. ಸ್ಪೀಡ್ ಆಡ್ಲಿಕ್ಕೆ ಹಿಗ್ಗಾಮುಗ್ಗಾ ಬಡಿಲಿಕ್ಕೆ ರುದರ್ಫೋರ್ಡ್ ಇದ್ದಾರೆ. ಬೌಲಿಂಗ್ ನಲ್ಲಿ ಅನುಭವಿ ಬೌಲಿಂಗ್ ಇದ್ದಾರೆ. ಯಾಕಂದ್ರೆ ಜಿತೇಶ್ ಯಶ್ ದಯಾಳ್ ಅವರು ಸ್ಟ್ರೈಕರ್ ಆಗಿ ಬರ್ತಾರೆ, ಬೌಲಿಂಗ್ ಸ್ಟ್ರೈಕರ್ ಬರ್ತಾರೆ. ಯಾಕಂದ್ರೆ ಅವರು ವಿಕೆಟ್ ಟೇಕರ್ ಆಗಿರ್ತಾರೆ. ಆನಂತರ ಸ್ವಿಂಗ್ ಬೌಲರ್ ಆಗಿರುವಂತ ಮತ್ತು ಅನುಭವ ಅಂದರೆ ದೊಡ್ಡ ಅನುಭವವನ್ನು ಹೊಂದಿರುವಂತಹ ಭುವನೇಶ್ವರ್ ಕುಮಾರ್ ಇದ್ದಾರೆ. ಆ ನಂತರ ಹೇಗೆ ಮುಂಬೈನಲ್ಲಿ ಮೊದಲ ಓವರ್ನ ಹಾಕಿ ಆನಂತರ ಡೆತ್ ಓವರ್ ಹಾಕ್ಸ್ತಾರಲ್ಲ ಬೂಮ್ರಾ, ಅದೇ ರೀತಿಯಲ್ಲಿ ಜೋಶ್ ಹೆಜಲ್ವುಡ್ ಅವರು ಈಗ ಅತ್ಯುತ್ತಮವಾಗಿ ಆಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಕೂಡ 3 ವಿಕೆಟ್ ತೆಗೆದಿದ್ದಾರೆ. ಹಾಗಾಗಿ ಅವರನ್ನ 4 ಅಥವಾ 5ನೇ ಓವರಿಗೆ ಬರ್ಲಿಕ್ಕಾಗತ್ತೆ. ಅದಾದ ನಂತರ ಸುಯಶ್ ಶರ್ಮಾ ಇದ್ದಾರೆ. ಮತ್ತೆ ಹೀಗೆ ಅನೇಕ ಬೌಲರ್ಗಳು ಮತ್ತು ಬ್ಯಾಟರ್ಸ್ಗಳು ನಮ್ಮ RCB ಇದ್ದಾರೆ. ಹೀಗಾಗಿ ಒಂದು ಕಾನ್ಫಿಡೆಂಟ್ ಅಂದ್ರೆ ಈ ಸಲ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡಿದಂತ ಪಂದ್ಯವನ್ನು ಬಿಟ್ಟು ಬೇರೆ ಎಲ್ಲಾ ಮ್ಯಾಚ್ ಅನ್ನು ಕೂಡ ನಮ್ಮ RCB ಗೆದ್ದಿದ್ದಾರೆ. ಹಾಗಾಗಿ ಈ ಫೈನಲ್ ಪಂದ್ಯ ಕೂಡ ಬೇರೆ ಕಡೆ ಇರೋದ್ರಿಂದ, ಬೇರೆ ಬೇರೆ ವೆನ್ಯೂದಲ್ಲಿ ಇರೋದ್ರಿಂದ ನಮ್ಮ RCBಗೆ 90% ಅಥವಾ 100% ಗೆಲ್ಲುವಂತ ಚಾನ್ಸ್ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಒಂದು ಚಾನ್ಸ್ ಇತ್ತು, ಇವತ್ತು ಸೋತ್ರೂ ಕೂಡ ಮತ್ತೊಂದು ಚಾನ್ಸ್ ಇತ್ತು. ಆದ್ರೆ ಫೈನಲ್ ನಲ್ಲಿ there is no chance for any team. ಒಂದೇ ಮ್ಯಾಚ್ ಇರುತ್ತೆ, ಅದು ಗೆಲ್ಲೇಬೇಕಾಗತ್ತೆ. ಹಾಗಾಗಿ ನಮ್ಮ RCB ತಂಡ ಕೂಡ, RCB ತಂಡ ಫೈನಲ್ ಅಲ್ಲಿ ದೊಡ್ಡ ಗೆಲುವನ್ನು ಸಾಧಿಸುತ್ತೆ ಅಂತ ಹೇಳ್ಬೋದು. ಈಗಾಗಲೇ ಅನೇಕ ಹುಡುಗರು, ಅನೇಕ ಜೋಶ್ ಅಂದ್ರೆ ಎಲ್ಲಾ ಕಡೆ ನಾವು ಈಗ 10 ಗಂಟೆಗೆ ನೋಡ್ತಾ ಇದ್ರೆ ಎಲ್ಲಾ ಕಡೆ ಪಟಾಕಿ ಹೊಡ್ತಿದ್ರು. ಆದ್ರೂ ಬೆಂಗಳೂರಲ್ಲಿ ಪಟಾಕಿಗಳ ಸದ್ದು ಮೊಳಗ್ತಾ ಇತ್ತು. ಇವೆಲ್ಲವನ್ನು ನೋಡ್ತಿದ್ರೆ RCB final ಪಂದ್ಯ ಗೆಲ್ಲುತ್ತೆ ಅನ್ನೋದು ನಮ್ಮ ಆಸೆ ಕೂಡ ಮತ್ತು ನಮ್ಮ ಹಾರೈಕೆ ಕೂಡ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.